ಪ್ರಿಯ ಕನ್ನಡಿಗರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Pujari stories YouTube channel. ಇವತ್ತಿನ ಈ ವಿಡಿಯೋ ಮಾಜಿ ಆಟಗಾರ ಭಾರತದ ಮಾಜಿ ಆಟಗಾರ ವಿನೋದ್ ಕಾಂಬ್ಳಿ ಅವರ ಕುರಿತಾಗಿದೆ. ವಿನೋದ್ ಕಾಂಬ್ಳಿ ಅವರ ಶೋಚನೀಯ ಸ್ಥಿತಿಗೆ sachintendulkar ಕಾರಣರೇ? ಪರಮಾತ್ಮ ಗೆಳೆಯನ ಕೈ ಹಿಡಿಯಲಿಲ್ಲವೇ cricket ದೇವರು? ಹೇಗಿತ್ತು sachintendulkar ಮತ್ತು ವಿನೋದ್ ಕಾಂಬ್ಳಿ ಅವರ ಸ್ನೇಹ ಎಂಬುದನ್ನು ನಾವು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ಯಾರು ಏನೇ ಹೇಳಲಿ, ವಿನೋದ್ ಕಾಂಬ್ಳಿ ಅವರ ಪ್ರಸ್ತುತ ಬಿಕ್ಕಟ್ಟಿಗೆ ಅವರನ್ನು ಹೊರತುಪಡಿಸಿ ಬೇರೆ ಯಾರಿಗೂ ದೂಷಿಸುವ ಅಗತ್ಯ ಇಲ್ಲ. ಅದರಲ್ಲೂ ಖಂಡಿತವಾಗಿ ಗೆಳೆಯ sachintendulkar ಅಲ್ಲ. ವಿನೋದ್ ಕಾಂಬ್ಳಿ ಮಾಜಿ ಟೀಮ್ ಇಂಡಿಯಾದ ಎಡಗೈ ಬ್ಯಾಟರ್. cricket ಗೆ ಪ್ರವೇಶಿಸಿದಾಗ ಇವರು ಮುಟ್ಟಿದ್ದೆಲ್ಲ ಚಿನ್ನ. ಎದುರಾಳಿ ಬೌಲರ್ಗಳಿಗೆ ಕಾಂಬ್ಳಿ ಅಂದರೆ ಭೀತಿ. ದಿಗ್ಗಜ ಬ್ಯಾಟರ್ sachintendulkar ಅವರ ಪರಮಾತ್ಮ ಗೆಳೆಯ. ಸುವರ್ಣ ಆರಂಭ ಪಡೆದಿದ್ದ ವಿನೋದ್ ಕಾಂಬ್ಳಿ ಅವರು ವಿಶ್ವಶ್ರೇಷ್ಠ ಕ್ರಿಕೆಟಿಗನಾಗಬೇಕಿತ್ತು. ಆದರೆ ಕುಡಿತದ ದಾಸನಾಗಿ ತನ್ನ ಜೀವನವನ್ನೇ ಕೆಡಿಸಿಕೊಂಡರು. ತನ್ನ ಆರಂಭದಲ್ಲಿಯೇ cricket ಬದುಕನ್ನು ಮುಗಿಸಿದ ವಿನೋದ್ ಕಾಂಬ್ಳಿ ಅವರು ಹೇಗಿದ್ದವನು ಹೇಗಾದ ನೋಡಿ cricket ವಿನೋದ್ ಕಾಂಬ್ಳಿ ಅವರ ಜೀವನ. ವಿನೋದ್ ಕಾಂಬ್ಳಿ ಅವರ ಇತ್ತೀಚಿನ ವಿಡಿಯೋವೊಂದನ್ನು ನೋಡಿ ಕರುಳು ಕಿತ್ತು ಬಂತು. ತನ್ನ ಗೆಳೆಯ sachintendulkarರನ್ನೇ ಗುರುತು ಹಿಡಿಯಲು ಕಷ್ಟಪಟ್ಟಿದ್ದು ನಿಜವಾಗಲೂ ನೋವು ಕೊಟ್ಟಿತು. ಶಾಲಾ ದಿನಗಳಿಂದ ಗೆಳೆಯರಾಗಿದ್ದ sachin ಮತ್ತು ಕಾಂಬ್ಳಿ cricket ಲೋಕದಲ್ಲೂ ಗೆಳೆಯರಾಗಿ ಮಿಂಚಿದ್ದ ಜೋಡಿಯಿದು. ಹೀಗಿದ್ದ ಜೋಡಿ ಬೇರ್ಪಟ್ಟರು. ಶಿಸ್ತು ಅಶಿಸ್ತಿನ ನಡುವೆ ಒಬ್ಬರು ಆರಕ್ಕೇರಿದರೆ ಮತ್ತೊಬ್ಬರು ಮೂರಕ್ಕೆ ಇಳಿದರು. sachin ವಿಶ್ವಶ್ರೇಷ್ಠನಾದರೆ ಕಾಂಬ್ಳಿ ಜೀವನ ಹಾಳು ಮಾಡಿಕೊಂಡರು. ವಿನೋದ್ ಕಾಂಬ್ಳಿ ಮತ್ತು sachintendulkar ಸ್ನೇಹ ಶ್ರೀಕೃಷ್ಣ ಕುಚೇಲನಿಗೆ ಹೋಲುತ್ತಿತ್ತು. ಇದ್ದರೆ ಇಂಥ ಸ್ನೇಹ ಇರಬೇಕು ಎಂಬ ಮಾತು cricket ಲೋಕದಲ್ಲಿ ಚಾಲ್ತಿಯಲ್ಲಿರುವಂತೆ ಮಾಡಿತು. ಎಲ್ಲರಿಗೂ ಒಂದು ಮಾದರಿಯಾಗಿತ್ತು. ಆದರೆ ಹೀಗಿದ್ದ ಜೋಡಿಯ ನಡುವೆ ಸಂಬಂಧ ಹಳಸಿತ್ತು. ಅದಕ್ಕೆ ಕಾರಣ ಬೇರೆ ಬೇರೆನೇ ಇರಬಹುದು. ಆದರೆ ಪುಕಾರು ಎದ್ದಿದ್ದು sachintendulkar ವಿರುದ್ಧ. sachin ಗೆಳೆಯನನ್ನು ನಿರ್ಲಕ್ಷಿಸಿದರು, ಆತನ ಕರಿಯರ್ ಹಾಳು ಮಾಡಿದ್ರು ಎಂದೆಲ್ಲ ವದಂತಿಗಳು ಹಬ್ಬಿದವು. ಆದರೆ ವಿನೋದ್ ಕಾಂಬ್ಳಿ ಅವರ ಪ್ರಸ್ತುತ ಬಿಕ್ಕಟ್ಟಿಗೆ ತನ್ನನ್ನು ಹೊರತುಪಡಿಸಿ ಬೇರೆ ಯಾರನ್ನು ದೂಷಿಸುವ ಅಗತ್ಯ ಇಲ್ಲ. ಗೆಳೆಯರಾದರೂ sachin ಆಯ್ಕೆ ಮಾಡಿಕೊಂಡ ದಾರಿಯೇ ಬೇರೆ, ಕಾಂಬ್ಳಿ ಆಯ್ಕೆ ಮಾಡಿಕೊಂಡ ದಾರಿಯೇ ಬೇರೆ. sachin ಶಿಸ್ತಿನ ದಾರಿಯಲ್ಲಿ ನಡೆದರೆ ಕಾಂಬ್ಳಿ ಅಶಿಸ್ತಿನ ದಾರಿಯಲ್ಲಿ ಹೆಜ್ಜೆ ಹಾಕಿದರು. ಕುಡಿತದ ದಾಸನಾದರು, ಎಲ್ಲ ಕೆಟ್ಟ ಚಟ ಅಳವಡಿಸಿಕೊಂಡರು. ಬೇಡವೆಂದರೂ ಯಾರ ಮಾತು ಕೇಳಲಿಲ್ಲ ವಿನೋದ್ ಕಾಂಬ್ಳಿ ಅವರು. sachintendulkar ವಿನೋದ್ ಕಾಂಬ್ಳಿ ಶಾಲಾ ದಿನಗಳಿಂದ ಭಾರತ ತಂಡಕ್ಕೆ. ಹೌದು, ಇಬ್ಬರ ಶಾಲಾ ದಿನಗಳಲ್ಲಿ ಸ್ಥಾಪಿಸಲಾದ cricket ಬಂಧವು ನಿಜವಾದ ಸ್ನೇಹವಾಗಿ ಅರಳಿತು.
ಕೇವಿಯರ್ ಕಾಲೇಜು ವಿರುದ್ಧ ಶಾರದಾಶ್ರಮ ಶಾಲೆಯ ಪರ sachin ಕಾಂಬ್ಳಿ ಜೋಡಿ ಬರೋಬ್ಬರಿ 664 ರನ್ಗಳ ಜೊತೆಯಾಟವಾಡಿತು. ಇದಾದ ಒಂದು ವರ್ಷದೊಳಗೆ sachin 1989ರಲ್ಲಿ ಪಾಕಿಸ್ತಾನದಲ್ಲಿ 16ನೇ ವಯಸ್ಸಿನಲ್ಲಿ ಟೆಸ್ಟ್ cricket ಗೆ ಪಾದಾರ್ಪಣೆ ಮಾಡಿದರು. ಆದರೆ ಕಾಂಬ್ಳಿ 3.5 ವರ್ಷಗಳ ನಂತರ ಭಾರತ ತಂಡಕ್ಕೆ ಆಯ್ಕೆಯಾದರು. 1993ರ ಹೊತ್ತಿಗೆ ಭಾರತದ ಪರ ಜೊತೆಯಾಗಿ ಆಡುತ್ತಿದ್ದ ಇಬ್ಬರು ಉತ್ತಮ ಪ್ರದರ್ಶನ ನೀಡುತ್ತಿದ್ದರು. ವಿನೋದ್ ಕಾಂಬ್ಳಿ ಅವರು cricket ಗೆ ಕಾಲಿಟ್ಟ ತಮ್ಮ ಮೊದಲ ವರ್ಷದಲ್ಲಿ ಎರಡು ದ್ವಿಶತಕ ಬಾರಿಸಿದ್ದರು. ಇಂಗ್ಲೆಂಡ್ ವಿರುದ್ಧ 224 ರನ್ ಮತ್ತು ಜಿಂಬಾಬ್ವೆ ವಿರುದ್ಧ 227 ರನ್. ಆದರೆ sachin 1999ರ ತನಕ ಯಾವುದೇ ದ್ವಿಶತಕ ದಾಖಲಿಸಲಿಲ್ಲ. ಗೆಳೆಯ sachin ರನ್ನೇ ಮೀರಿಸುವಷ್ಟರ ಮಟ್ಟಿಗೆ ಅದ್ಭುತ ಬ್ಯಾಟಿಂಗ್ ಪ್ರದರ್ಶನವನ್ನು ಮಾಡುತ್ತಿದ್ದರು ವಿನೋದ್ ಕಾಂಬ್ಳಿ ಅವರು. ವಿಭಿನ್ನ ದಿಕ್ಕುಗಳಲ್ಲಿ ಸಾಗಿದ ಇಬ್ಬರ cricket ಬದುಕು. ಎಸ್. ವಿನೋದ್ ಕಾಂಬ್ಳಿ ಮತ್ತು sachintendulkar ಸ್ನೇಹ cricket ನಲ್ಲಿ ಗಾಢವಾಗುತ್ತಿತ್ತು. ಆದರೆ ಕಾಂಬ್ಳಿ ಅವರ ಮೈದಾನದ ಹೊರಗಿನ ಅತಿರೇಕಗಳು ಪ್ರದರ್ಶನದ ಮೇಲೆ ಪರಿಣಾಮ ಬೀರಲು ಪ್ರಾರಂಭಿಸಿದವು. 1996ರ ವಿಶ್ವಕಪ್ ಮತ್ತು ಅದರ ನಂತರ ಅವರು ತಡರಾತ್ರಿಯ ಅತಿರೇಕಗಳು ಹೆಚ್ಚಾದವು. ಕುಡಿತವನ್ನೇ ಚಟ ಮಾಡಿಕೊಂಡರು. ಇದು ಅವರನ್ನು ದುರ್ಬಲವನ್ನಾಗಿಸಿಬಿಟ್ಟಿತು. ಬ್ಯಾಟಿಂಗ್ ಟೆಕ್ನಿಕ್, ಸ್ಕಿಲ್ಸ್, cricket ಮೇಲಿನ ಬದ್ಧತೆಯ ಬಗ್ಗೆ ಅವರ ಮೋಹವು ಅವನತಿಗೆ ಮತ್ತಷ್ಟು ವೇಗ ನೀಡಿತು. ಇಲ್ಲಿಂದ ವಿನೋದ್ ಕಾಂಬ್ಳಿ ಅವರ cricket ಬದುಕು ಅಂತ್ಯದತ್ತ ಸಾಗಿತು. 17 ಟೆಸ್ಟ್ ಪಂದ್ಯಗಳಲ್ಲಿ 54.20 ಸರಾಸರಿ ಹೊಂದಿದ್ದರು. ನವೆಂಬರ್ 1995ರ ನಂತರ ಅವರು ಟೆಸ್ಟ್ cricket ನಲ್ಲಿ ಅವಕಾಶ ಪಡೆಯಲಿಲ್ಲ. ಆದರೆ sachin ಅವರ ವೃತ್ತಿ ಜೀವನದಲ್ಲಿ 200 ಟೆಸ್ಟ್, 51 ಟೆಸ್ಟ್ ಶತಕ, 100 ಅಂತಾರಾಷ್ಟ್ರೀಯ ಶತಕ, ವಿಶ್ವಕಪ್ ಕೂಡ ಗೆದ್ದರು. ಇನ್ನು ಅದೆಷ್ಟೋ ಹೇಳಲಾಗದಷ್ಟು ಸಾಧನೆ ಮಾಡಿದರು sachintendulkar ಅವರು. ಹಾಗಾಗಿ sachintendulkar ಅವರನ್ನು cricket ದೇವರು ಎಂದು ಕರೆಯಲಾಗುತ್ತದೆ. ವಿನೋದ್ ಕಾಂಬ್ಳಿ ಅವರ cricket ವೃತ್ತಿ ಜೀವನವು ಇದಕ್ಕೆ ವ್ಯತಿರಿಕ್ತವಾಗಿತ್ತು. ಏನೇ ಈಡೇರದ ಭರವಸೆಯ ಕಥೆಯಾಗಿ ಉಳಿಯಿತು. ತಾನು ಕುಡಿತದ ಚಟಕ್ಕೆ ಒಳಗಾದಂತೆ sachin ಜೊತೆಗಿನ ಸ್ನೇಹವೂ ದೂರವಾಯಿತು. ಯಾರಿಗೂ ಬೇಡವಾದ ಕಥೆಯಾಗಿ ಉಳಿದುಬಿಟ್ಟರು ವಿನೋದ್ ಕಾಂಬ್ಳಿ ಅವರು. ತಾನೇ ಮಾಡಿಕೊಂಡ ತಪ್ಪುಗಳಿಂದ ತನ್ನ cricket ಜೀವನ ಹಾಳಾಯಿತು. ಯಾರೂ ಸಹ ಅವರನ್ನು ಹಾಳು ಮಾಡಲಿಲ್ಲ. ಆದರೆ sachin ಶಿಸ್ತು ಅಳವಡಿಸಿಕೊಂಡು ವಿಶ್ವಶ್ರೇಷ್ಠ ಸಾಮ್ರಾಟನಾದರು. 1996ರಲ್ಲಿ ಈಡನ್ ಗಾರ್ಡನ್ನಲ್ಲಿ ಶ್ರೀಲಂಕಾ ವಿರುದ್ಧ ನಡೆದ ಭಾರತದ ವಿಶ್ವಕಪ್ ಸೆಮಿಫೈನಲ್ ಪಂದ್ಯವನ್ನು ಪ್ರೇಕ್ಷಕರ ತೊಂದರೆಯಿಂದ ರದ್ದುಗೊಳಿಸಲಾಗಿತ್ತು. ಬಳಿಕ ಆ ಪಂದ್ಯ ಗೆಲುವನ್ನು ಲಂಕಾಗೆ ನೀಡಿದ ನಂತರ ವಿನೋದ್ ಕಾಂಬ್ಳಿ ಅವರು ಕಣ್ಣೀರು ಹಾಕಿದ್ದರು. 2017ರಲ್ಲಿ ವಿನೋದ್ ಕಾಂಬ್ಳಿಯವರನ್ನು cricket ಗೆ ಮರಳಲು ಪ್ರೋತ್ಸಾಹಿಸಿದ್ದು sachintendulkar. ಮುಂಬೈ cricket ಅಸೋಸಿಯೇಷನ್ನ ಬಾಂದ್ರಾ ಕುರ್ಲಾ ಕಾಂಪ್ಲೆಕ್ಸ್ ಅಕಾಡೆಮಿಯಲ್ಲಿ ಕಾಂಬ್ಳೆಗೆ ಕೋಚಿಂಗ್ ಕೆಲಸ ಕೊಡಿಸಿದರು. 2018ರಲ್ಲಿ ಕಾಂಬ್ಳೆ ಉದ್ಘಾಟನಾ ಮುಂಬೈ ಟಿ20 ಪ್ರೀಮಿಯರ್ ಲೀಗ್ನ ರನ್ನರ್ ಅಪ್ ಸ್ಥಾನ ಪಡೆದ ಶಿವಾಜಿ ಪಾರ್ಕ್ ಲಯನ್ಸ್ಗೆ ಮಾರ್ಗದರ್ಶಕರಾಗಿದ್ದರು.
ಬಹುಮಾನ ವಿತರಣಾ ಸಮಾರಂಭದಲ್ಲಿ sachin ಕಾಂಬ್ಳಿ ಅಪ್ಪುಗೆ ನಿಜವಾಗಲೂ ಎಲ್ಲರನ್ನೂ ಭಾವುಕರನ್ನಾಗಿಸಿತ್ತು. ಅಲ್ಲಿ ಇಬ್ಬರು ಒಟ್ಟಿಗೆ ಆಡಿದ ಶಾಲಾ ದಿನಗಳಲ್ಲಿ ಬ್ಯಾಟಿಂಗ್ ಮಾಡಿದ ಕ್ಷಣಗಳನ್ನು ನೆನೆದರು. ಆದಾಗ್ಯೂ ಕಾಂಬ್ಳಿ ಅವರಿಗೆ ಅವಕಾಶದ ಬಾಗಿಲುಗಳು ಸಾಕಷ್ಟು ತೆರೆದರೂ ಅದನ್ನು ಉಳಿಸಿಕೊಳ್ಳುವ ಗೋಜಿಗೆ ಕಾಂಬ್ಳೆಯವರು ಹೋಗಲಿಲ್ಲ. ನಿಷ್ಠೆಯೊಂದಿಗೆ ನೇರ ಮತ್ತು ಸಂಕುಚಿತತೆಗೆ ಹೆಚ್ಚು ಕಾಲ ಅಂಟಿಕೊಳ್ಳಲು ಸಾಧ್ಯವಾಗಲಿಲ್ಲ. ವಿನೋದ್ ಕಾಂಬ್ಳಿ ಅವರಿಗೆ ಖ್ಯಾತಿ, ಯಶಸ್ಸು, ಸ್ಥಾನಮಾನ ಎಲ್ಲವೂ ಇತ್ತು. ಬ್ಯಾಂಕ್ ಬ್ಯಾಲೆನ್ಸ್ ಏರಿಸಿಕೊಳ್ಳುವ ಎಲ್ಲ ಅವಕಾಶಗಳು ಇದ್ದವು. ಅದನ್ನು ಉಪಯೋಗಿಸಿಕೊಳ್ಳಲಿಲ್ಲ. ಒಂದು ವೇಳೆ ಶಿಸ್ತಿನ ದಾರಿಯಲ್ಲಿ ಸಾಗಿದ್ದರೆ ಸಚಿನ್ರನ್ನೇ ಮೀರಿಸುತ್ತಿದ್ದರು ಎಂಬುದು cricket ತಜ್ಞರ ಮಾತುಗಳು. ಆದರೆ ಕೆಟ್ಟ ಚಟಗಳಿಂದ ತಾನೇ ತೋಡಿದ ಹಳ್ಳಕ್ಕೆ ಬಿದ್ದ ಕಾಂಬ್ಳಿ ಪ್ರಸ್ತುತ ಹಲವು ರೋಗಗಳಿಂದ ನರಳುತ್ತಿದ್ದಾರೆ. ಕುಟುಂಬ ಬೆಂಬಲವೂ ಇಲ್ಲದೆ ಪರದಾಡುತ್ತಿದ್ದಾರೆ. ಇದು ವಿನೋದ್ ಕಾಂಬ್ಳಿ ಮತ್ತು sachintendulkar ಅವರ ಸ್ನೇಹದ ಕುರಿತಾದ ವಿಡಿಯೋ ಆಗಿದೆ. ಈ ವಿಡಿಯೋದಲ್ಲಿ ವಿನೋದ್ ಕಾಂಬ್ಳಿ ಅವರು ಆರ್ಥಿಕವಾಗಿ ತುಂಬಾನೇ ದುರ್ಬಲವಾಗಿದ್ದಾರೆ. ಎಸ್ ಹೌದು, ಕುಡಿತದ ಚಟದಿಂದಾಗಿ ಅವರ ಜೀವನವನ್ನೇ ಹಾಳು ಮಾಡಿಕೊಂಡಿದ್ದಾರೆ ವಿನೋದ್ ಕಾಂಬ್ಳಿ ಅವರು. ಇದು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ನಮಸ್ಕಾರ.